ಎಲ್ಲೋ ದೂರದಲ್ಲಿದ್ದ shoba karandlaje ಸಂಸದರಾಗಿದ್ದ ಸಂದರ್ಭ ಜನರ ಕಷ್ಟಕ್ಕೆ ನೆರವಾಗದೆ ಇದೀಗ ಚುನಾವಣೆ ಬರ್ತಾ ಇದ್ದಂತೆ ಮತ್ತೆ ಮುಖವಾಡ ಧರಿಸಿ ಹತ್ತಿರ ಆಗ್ತಾ ಇದ್ರೂ ಪ್ರಯೋಜನವಾಗದು. ಜನರ ವಿಶ್ವಾಸವನ್ನ ಕಳೆದುಕೊಂಡು ತನ್ನ ವರ್ಚಸ್ಸು ಕಳೆದುಕೊಂಡಿರುವ ಶೋಭಾಗೆ ಟಿಕೆಟ್ಗೆ ಯಡಿಯೂರಪ್ಪ ಆದ್ರೆ ಓಟಿಗೆ ಮೋದಿ ಎಂಬಂತಾಗಿದೆ ಅಂತ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಜೆಡಿಎಸ್ ಜಂಟಿ ಅಭ್ಯರ್ಥಿ pramod ಮಧ್ವರಾಜ್ ವ್ಯಂಗ್ಯವಾಡಿದ್ದಾರೆ.
ನಾನು ಗೆದ್ದು ಬರ್ಬೇಕಾದ್ರೆ ಎರಡೇ ಸೂತ್ರ ಅಂತ ಮನಸ್ಸಿಗೆ ಬಂತು. ಏನದು ಎರಡು ಸೂತ್ರ? ಟಿಕೆಟ್ ಬೇಕಿದ್ರೆ ಯಾರನ್ನು ಹಿಡಿಬೇಕು?
ಕಾಪು ಜೆಸಿ ಭವನದಲ್ಲಿ ನಡೆದ ಕಾಂಗ್ರೆಸ್ ಜೆಡಿಎಸ್ ಜಂಟಿ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬೆಂಗಳೂರಿನ ವಿಳಾಸ ನೀಡಿರುವ shoba karandlaje ಇಲ್ಲಿನ ಅಭಿವೃದ್ಧಿ ಕಡೆಗೆ ಗಮನ ಹರಿಸಲು ಸಾಧ್ಯವಿಲ್ಲ.
ಟಿಕೆಟ್ ಬೇಕಿದ್ರೆ, ವೋಟ್ ಬೇಕಿದ್ರೆ ಟಿಕೆಟಿಗಾಗಿ ಯಡಿಯೂರಪ್ಪ, ಓಟಿಗಾಗಿ ಕೆಲಸ ಮಾಡೋದು ಬೇಡ. ಇಲ್ಲಿ ಒಂದು ಸಾಮಾನ್ಯ ಪಂಚಾಯತ್ ಸದಸ್ಯರು ಮಾಡುವಷ್ಟು ಕೆಲಸ ಕೂಡ shoba karandlaje ಮಾಡಿಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಾವು ಹುಟ್ಟಿದ ಮಣ್ಣಿನ ಬಗ್ಗೆ ನಮಗೆ ಒಲವಿರುತ್ತೆ. ಅದೇ ಎಲ್ಲಿಂದಲೋ ಬಂದು ಚುನಾವಣೆಯಲ್ಲಿ ಗೆದ್ದು ಇತ್ತ ಮುಖ ಮಾಡದ ಶೋಭಾ ಬಗ್ಗೆ ಜನರೇ ತಿಳಿದುಕೊಂಡಿದ್ದಾರೆ ಅಂತ ಹೇಳಿದ್ರು.
ಅವರು ಮೊನ್ನೆ ಅಡ್ರೆಸ್ ಕೊಟ್ಟಿದ್ದಾರೆ, ಬೆಂಗಳೂರಿನ ಅಡ್ರೆಸ್ ಕೊಟ್ಟಿದ್ದಾರೆ. ಅಂದ್ರೆ ಅವ್ರ ವಾಸ್ತವ್ಯ, ಕಾಯಂ ವಾಸ್ತವ್ಯ ಬೆಂಗಳೂರು.
ಮರಳುವ ಅಭಾವಕ್ಕೆ ನಾನೇ ಕಾರಣ ಎನ್ನುವ ಬಿಜೆಪಿಗರು ಈ ಸಮಸ್ಯೆಯ ಮೂಲ ಕೇಂದ್ರ ಸರ್ಕಾರ ಎನ್ನುವುದನ್ನು, ಇಲ್ಲಿನ ಸಮಸ್ಯೆ ನೀಗಿಸಬೇಕಾಗಿದ್ದ ಅಂದಿನ ಸಂಸದೆ ಶೋಭಾ ಈ ಬಗ್ಗೆ ಆಸಕ್ತಿಯೇ ತೋರಿಸದಿರುವುದು ಸಮಸ್ಯೆ ತೀವ್ರ ರೂಪಕ್ಕೆ ತಿರುಗಲು ಕಾರಣ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕಿದೆ ಅಂತ ಹೇಳಿದ್ರು.
ಇಷ್ಟು ಜನರು ಅವರನ್ನ ವೋಟ್ ಕೊಟ್ಟು ಆರಿಸಿದ ಮೇಲೆ ಕನಿಷ್ಠ ಪಕ್ಷ ಇಲ್ಲೊಂದು ಮನೆ ಮಾಡಿ ಉಳಿಬೇಕಾ ಬೇಡ? ಶೋಭಾ ಕರಂದ್ಲಾಜೆಗೆ ನಾನು ಗೆದ್ದು ಬರ್ಬೇಕಾದ್ರೆ ಎರಡೇ ಸೂತ್ರ ಅಂತ ಮನಸ್ಸಿಗೆ ಬಂತು. ಶೋಭಾ ಕರಂದ್ಲಾಜೆಗೆ ನಾನು ಗೆದ್ದು ಬರ್ಬೇಕಾದ್ರೆ ಎರಡೇ ಸೂತ್ರ ಅಂತ ಮನಸ್ಸಿಗೆ ಬಂತು. ಏನದು ಎರಡು ಸೂತ್ರ? ಟಿಕೆಟ್ ಬೇಕಿದ್ರೆ ಯಾರನ್ನು ಹಿಡಿಬೇಕು? ಟಿಕೆಟ್ ಬೇಕಿದ್ರೆ ಯಡಿಯೂರಪ್ಪ, ವೋಟ್ ಬೇಕಿದ್ರೆ ಮೋದಿ. ಇಬ್ಬರನ್ನು ಹಿಡಿದ್ರೆ ಸಾಕು. ಟಿಕೆಟಿಗಾಗಿ ಯಡಿಯೂರಪ್ಪ, ಓಟಿಗಾಗಿ ಮೋದಿ. ಕೆಲಸ ಮಾಡೋದು ಬೇಡ. ಇಲ್ಲಿ ಒಂದು ಸಾಮಾನ್ಯ ಪಂಚಾಯತ್ ಸದಸ್ಯರು ಮಾಡುವಷ್ಟು ಕೆಲಸ ಕೂಡ shoba karandlaje ಮಾಡಿಲ್ಲ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ಮೊನ್ನೆ ಅಡ್ರೆಸ್ ಕೊಟ್ಟಿದ್ದಾರೆ, ಬೆಂಗಳೂರಿನ ಅಡ್ರೆಸ್ ಕೊಟ್ಟಿದ್ದಾರೆ. ಅಂದ್ರೆ ಅವ್ರ ವಾಸ್ತವ್ಯ, ಕಾಯಂ ವಾಸ್ತವ್ಯ ಬೆಂಗಳೂರು. ಇಷ್ಟು ಜನರು ಅವರನ್ನ ವೋಟ್ ಕೊಟ್ಟು ಆರಿಸಿದ ಮೇಲೆ ಕನಿಷ್ಠ ಪಕ್ಷ ಇಲ್ಲೊಂದು ಮನೆ ಮಾಡಿ ಉಳಿಬೇಕಾ ಬೇಡ?
ಈ ಸಂದರ್ಭ ವೇದಿಕೆಯಲ್ಲಿ ವಿನಯ್ ಕುಮಾರ್ ಸೊರಕೆ, ರಾಜಶೇಖರ್ ಕೋಟ್ಯಾನ್, ದೇವಿಪ್ರಸಾದ್ ಶೆಟ್ಟಿ, ಯೋಗೀಶ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಟಿಕೆಟಿಗಾಗಿ ಯಡಿಯೂರಪ್ಪ, ಓಟಿಗಾಗಿ ಮೋದಿ. ಕೆಲಸ ಮಾಡೋದು ಬೇಡ. ಇಲ್ಲಿ ಒಂದು ಸಾಮಾನ್ಯ ಪಂಚಾಯತ್ ಸದಸ್ಯರು ಮಾಡುವಷ್ಟು ಕೆಲಸ.